ದೇವಿ ದ್ರುಪದ ನಂದಿನಿ, ನಿನ್ನ ಹದಿಮೂರು ವರ್ಷದ ಹೃದಯದ ದಾವಾಗ್ನಿ ಯುದ್ಧಮನವಾಗುವ ಕಾಲ ಸನ್ನಿಹಿತವಾಗಿದೆ. ಬೇಗ ಬಿಚ್ಚುವ ದೇವಿ ನನ್ನ ಕರಗಳನ್ನು. ಏಕೆ ಏಕೆ ಬಿಚ್ಚುವುದಿಲ್ಲವೇ? ಬೇಡ ಬೇಡ, ನಾನೇ ಬಿಚ್ಚಿಕೊಳ್ಳುವೆನು. ಆ ಎಲ್ಲರೂ ಕೇಳಿರಿ ನನ್ನ ವೀರ ಪ್ರತಿಜ್ಞೆಯನ್ನು. ಆ ದಿನ ದುರ್ಯೋಧನನ ಒಡ್ಡೋಲಗದಲ್ಲಿ ನಮ್ಮ ದುರ್ದೈವವು ಕ್ರೌರ್ಯದ ಪರಮಾವಧಿಯನ್ನು ಮುಟ್ಟಿದಾಗ ಆ ದುಷ್ಟ ದುಶ್ಯಾಸನನಿಂದ ಅಪಮಾನಿತಳಾಗಿ ಕಣ್ಣೀರಿಡುತ್ತ ಮುಕ್ತ ಕೇಶರಾಶಿಯಾಗಿ ನಿಂತಿದ್ದ ಪಾಂಚಾಲ ರಾಜನಂದಿನಿಯ ಸಮ್ಮುಖದಲ್ಲಿ ಅಂದು ಪ್ರತಿಜ್ಞೆ ಮಾಡಿದ್ದೆನು. ಇಂದು ಇಂದು ಯುದ್ಧ ಸನ್ನದ್ಧನಾಗುವ ಮೊದಲು ಪುನಃ ಪ್ರತಿಜ್ಞೆ ಮಾಡುವೆನು. ನಾನು ವಾಯುದೇವನ ಅಂಶದಿಂದ ಜನಿಸಿದ್ದೇ ನಿಜವಾಗಿದ್ದರೆ, ವೀರಮಾತೆ ಕುಂತಿ ದೇವಿಯ ಸ್ತನಪಾನ ಮಾಡಿದ್ದೇ ಸತ್ಯವಾಗಿದ್ದರೆ, ನಾಡಿನ ಭಯಂಕರವಾದ ಯುದ್ಧದಲ್ಲಿ ದುರ್ಯೋಧನನ ತೊಂಬತ್ತೊಂಬತ್ತು ಮಂದಿ ಸಹೋದರರನ್ನು ಸಂಮೂಲನವಾಗಿ ನಾಶ ಮಾಡಿ ಆ ದುಷ್ಟ ದುಶ್ಯಾಸನನ ವಕ್ಷಸ್ಥಳವನ್ನು ಬಗೆದು ಅವನ ಗುಂಡಿಗೆಯ ಬಿಸಿ ರಕ್ತದಿಂದ ಪಾಂಚಾಲಿಯ ಬಿರುಮುಡಿಯನ್ನು ಕಟ್ಟುವೆನು. ನಂತರ ಆ ದರ್ಪಿತ ದುರ್ಯೋಧನನ ತೊಡೆಯನ್ನು ಈ ನನ್ನ ಘನಗದಾ ದಂಡದಿಂದ ಮುರಿದು ಅವನ ರಾಜ ಕಿರೀಟವನ್ನು ನನ್ನ ಎಡಗಾಲಿನಿಂದ ಹೊತ್ತು ಪುಡಿ ಪುಡಿ ಮಾಡದೆ ಹೋದರೆ ನನಗತಿ ಭಯಂಕರವಾದ ನರಕವೇ ಪ್ರಾಪ್ತವಾಗಲಿ. ಬಲ ಶೂನ್ಯತೆಯ ಕುಲ ಹೇಡಿಗಳನ್ನು ಸೆಳೆ ತಂದು ನರಕ ತಲೆಗಳನ್ನು ಹೆಣಗಳನ್ನು ಕೆಡಗಿರಳದಾಗ ಮುಗಿಸಿಕೊಳ್ಳುವೆ. ಬಲ ಶೂನ್ಯತೆಯ ಕುಲ ಹೇಡಿಗಳು ಸೆಳೆ ತಂದು ನರಕ ತಲೆಗಳನ್ನು ಕೊಟ್ಟು ಹೆಣಗಳನ್ನು ಕೆಡಗಿರಳದಾಗ ಮುಗಿಸಿಕೊಳ್ಳುವೆ, ರಣದಾಗ ಮುಗಿಸಿಕೊಳ್ಳುವೆ. ಪರಮಾತ್ಮ ಪಾಂಡವರ ರಸಿಯ ತುರುಬನು ಮುಟ್ಟಿ ಚಂಡ ಕೌರವರ ಗುಂಡಿಗೆ ಸೀಳಿ. ಹಾ ಪಾಂಡವರ ರಸಿಯ ತುರುಬನು ಮುಟ್ಟಿ ಚಂಡ ಕೌರವರ ಗುಂಡಿಗೆ ಸೀಳಿ ಖಂಡ ಎಲುಬುಗಳ ತುಂಡರಿಸಿ ಚಂಡಿಗ ಉಟಣವು ಮಾಡಿಸುವೆ.
ಖಂಡ ಎಲುಬುಗಳ ತುಂಡರಿಸಿ ರಣಚಂಡಿಗ ಉತಣವ ಮಾಡಿಸುವೆ. ಪಾರ್ಥರಬಕ ಹೋದ ತನ್ವಯ ಆರ್ಪಡಿಸಿ ಭೀಮನ ಗದೆಯ ಪ್ರಚಂಡತ್ವವನ್ನು ತೋರ್ಪಡಿಸಿ ಪಾರ್ಥರಬಕ ತನ್ವಯ ಆರ್ಪಡಿಸಿ ಭೀಮನ ಗದೆಯ ಪ್ರಚಂಡತ್ವವನ್ನು ತೋರ್ಪಡಿಸಿ ದರ್ಪದಿಂಬೆರವ ಕುರುವರರ ಕಾಲ್ಗಳ ಪಿಡಿದು ದರ್ಪದಿಂಬೆರವ ಕುರುವರರ ಕಾಲ್ಗಳ ಪಿಡಿದು ಗಿರಗಿರದೆ ಗಿರಗಿರದೆ ತಿರುಗಿ ನೆಲಕ್ಕಪ್ಪಳಿಸುವೆ. ಆ ಬಲಶೂನ್ಯತೆಯ ಕುಲ ಹೇಡಿಗಳ ಎಳೆ ತಂದು ರಣಕ ತಲೆಗಳನ್ನು ಕೊಟ್ಟು ಎಳೆಗಳನ್ನು ಕೆಳಗಿರಳದಾಗ ಮುಗಿಸಿಕೊಳ್ಳುವೆ. ಬಲಶೂನ್ಯತೆಯ ಕುಲ ಹೇಡಿಗಳ ಎಳೆ ತಂದು ರಣಕ ತಲೆಗಳನ್ನು ಕೊಟ್ಟು ಎಳೆಗಳನ್ನು ಕೆಳಗಿರಳದಾಗ ಮುಗಿಸಿಕೊಳ್ಳುವೆ, ರಣದಾಗ ಮುಗಿಸಿಕೊಳ್ಳುವೆ. ದುಷ್ಟ ದಾಯಾದಿಗಳಾದ ಕೌರವರ ಖಂಡ ಎಲುಬುಗಳನ್ನು ತುಂಡರಿಸಿ ರಣಚಂಡಿಗ ಔತಣವನ್ನು ಮಾಡದೆ ಬಿಡೆ. ವಾಸುದೇವ, ಇದಕ್ಕೆ ನಿನ್ನ ಪಾದವೇ ಸಾಕ್ಷಿ.